ಈಗ what next ಅಂತ ಎಸ್ ತಗೊಳ್ಳಿ.
ಎಸ್ ನೋಡಿ, ಬುರುಡೆ ಗ್ಯಾಂಗ್ಗೆ ಸುಪ್ರೀಂ ಕೋರ್ಟ್ ಚೀಮಾರಿಯನ್ನ ಹಾಕಿರುವಂತದ್ದು. ರಿಟ್ ಅರ್ಜಿ, Sameer script, Dharmasthala serial killers. Burude ಗ್ಯಾಂಗ್ಗೆ supreme court ಹೆಂಗೆ ಅಂತಂದ್ರೆ ಎಗ್ಗ ಮುಗ್ಗ ಎಗ್ಗ ಮುಗ್ಗ ಉಗ್ರಾಕ್ಬಿಟ್ಟಿದೆ. ರಿಟ್ ಅರ್ಜಿ, Sameer script, Dharmasthala serial killers. Serial killers ಹೆಸರಲ್ಲಿ ವಿಡಿಯೋವನ್ನ ಮಾಡಲಾಗಿತ್ತು ಎನ್ನಲಾಗ್ತಾ ಇದೆ. ಬುರುಡೆ ಗ್ಯಾಂಗ್ ಮಸಲತ್ತು ಬಟಾ ಬಯಲಾಗಿದೆ. ಇಂಚಿಂಚು ಇಂಚಿಂಚು ವಿಷಯಗಳು ಹೊರಗೆ ಬರ್ತಾ ಇದೆ. ನೋಡಿ, ಒಂದು ಪ್ರಕರಣ ಹತ್ತಾರು ತಲೆಗಳು. ರಿಟ್ ಅರ್ಜಿ ವಿಚಾರಣೆ ಆಯಿತು, ಇತ್ತ ಸಮೀರ್ ಸ್ಕ್ರಿಪ್ಟ್ ವಿಷಯ ಕೂಡ ಈಗ ಬಯಲಾಗಬೇಕಾಗಿದೆ. ಎಐ ವಿಡಿಯೋಗಳನ್ನ ಮಾಡುವುದರ ಮುಖಾಂತರ ಇಡೀ ರಾಜ್ಯದ ಜನತೆಯ ಚಿತ್ತ ಆ ವಿಡಿಯೋಗಳತ್ತ ಸೆಳೆದಿದ್ದಂತಹ ಸಮೀರ್ ಎಂಡಿ ಏನು ಬಾಲಕ ಈಗ ಸಂಕಷ್ಟಕ್ಕೆ ಸಿಲುಕುವಂತಹ ಸಾಧ್ಯತೆ ದಟ್ಟವಾಗಿದೆ. ಬೋಡೆ ಗ್ಯಾಂಗ್ ಹಾಗಾದ್ರೆ ಸುಪ್ರೀಂ ಕೋರ್ಟ್ ಯಾವ ರೀತಿಯಾಗಿ ಚೀಮಾರಿಯನ್ನ ಹಾಕ್ತು, ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾದಂತಹ ವಿಷಯ. ಯಾಕಂತಂದ್ರೆ ಈಗಾಗಲೇ ನಾವು ನೋಡಿದ್ದೀವಿ, ಧರ್ಮಸ್ಥಳ ಅಂತಂದ್ರೆ ಸಮೀರ್ ಎಂಡಿ, ಸಮೀರ್ ಎಂಡಿ ಅಂದ್ರೆ ಧರ್ಮಸ್ಥಳ ಅನ್ನೋ ರೀತಿ ಆಗೋಗ್ಬಿಟ್ಟಿತ್ತು. ಆತನ ಎಐ ವಿಡಿಯೋಗಳ ಮೂಲಕ ಇಡೀ ರಾಜ್ಯದ ಜನತೆಯ ನೆತ್ತಿಯನ್ನ ಕೆಳಿಸಿದ್ದಂತಹ ವ್ಯಕ್ತಿ ಅಂತಂದ್ರೆ ಅದು ಸಮೀರ್ ಎಂಡಿ ಮಾತ್ರ. ಇದೀಗ ಇದೇ ಸಮೀರ್ ಎಂಡಿ ಬಂದು SIT ಅಧಿಕಾರಿಗಳ ಮುಂದೆ ಕೂತಿದ್ದಾಯ್ತು, ವಿಚಾರಣೆಯನ್ನ ಎದುರಿಸಿದ್ದಾಯ್ತು. ಅದಾದ ನಂತರ ತಮ್ಮ ಪಾಡಿಗೆ ತಾವಿರ್ತೀವಿ ಅಂತ ಹೇಳಿದ್ದಾಯ್ತು. ಆದ್ರೆ ಮಾಡಿದ್ದೆಲ್ಲ ಮಾಡಿ ಈಗ ಸೈಲೆಂಟ್ ಆದ್ರೆ ಯಾರೂ ಕೂಡ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಮಾಡಿದ್ದ ತಪ್ಪಿಗೆ ಶಿಕ್ಷೆಯನ್ನ ಅನುಭವಿಸಲೇಬೇಕಾಗಿದೆ. ಈಗ ಸಮೀರ್ ಎಂಡಿ ಶಿಕ್ಷೆಯನ್ನ ಅನುಭವಿಸೋ ಹಂತದಲ್ಲಿ ಇದ್ದಾರೆ. ಹಾಗಾದ್ರೆ ಬುರುಡೆ ಗ್ಯಾಂಗ್ ಮಸಲತ್ತು ಏನು? ಆ ಮಸಲತ್ತನ್ನ ಕಂಡುಹಿಡಿತ ಸುಪ್ರೀಂ ಕೋರ್ಟ್.
ಓಕೆ ನೋಡಿ, ಬುರುಡೆ ಗ್ಯಾಂಗ್ಗೆ ಸುಪ್ರೀಂ ಛೀಮಾರಿ ಹಾಕಿದೆ. ಈ ರಿಟ್ ಅರ್ಜಿಯನ್ನ ನೋಡ್ತಾ ಇದ್ರೆ ಇದು ಸಮೀರ್ ಮಾಡಿರುವಂತ ಸ್ಕ್ರಿಪ್ಟು ಅನ್ನೋದು ಗೊತ್ತಾಗ್ತಾ ಇದೆ. ರಿಟ್ ಅರ್ಜಿಯನ್ನ ನೋಡ್ತಾ ಇದ್ರೆ ಇದು ಸಮೀರ್ನ ಸ್ಕ್ರಿಪ್ಟ್ ಕತೆ. ಸಮೀರ್ ಎಲ್ರಿಗೂ ಚಳ್ಳೆಹಣ್ಣು ತಿನ್ಸಿದ್ದು ಗೊತ್ತಲ್ವೇ?
ಎಐ
ಈ ರಿಟ್ ಅರ್ಜಿ ಎಲ್ಲ ನಾವ್ ಇಷ್ಟೋ ತನಕ ಎಳ್ಕೊಂಡು ಬಂದ್ವಲ್ಲ, ನೀವೆಲ್ಲ ಕೇಳ್ಕೊಂಡು ಬಂದ್ರಿ, ಓಹೋ ಹೆಂಗೆಂಗಿದೆ ನೋಡಿ ಇದು ಕತೆ, ಇದೆಲ್ಲ ನಿಜವಾಗ್ಲೂ ನಡೆದಿದೆ. ಹಾ, ಇದೆಲ್ಲವೂ ಕೂಡ ಸಮೀರ್ ಸ್ಕ್ರಿಪ್ಟ್ನಲ್ಲಿ ಏನಿತ್ತೋ ಅದೇ ರಿಟ್ ಅರ್ಜಿ ಆಗೋಯ್ತು.
ಕಟ್ಟುಕತೆ ಅದೇ ರೀತಿ.
ಸೀರಿಯಲ್ ಕಿಲ್ಲರ್ಸ್ ಹೆಸರಲ್ಲಿ ವಿಡಿಯೋ ಮಾಡಿದ್ರು. ಬುರುಡೆ ಗ್ಯಾಂಗ್ನ ಮತ್ತೊಂದು ಮಸಲತ್ತು ಇದು ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕ್ಬಿಡ್ತು.
ಹೌದು,
ಅಂದ್ರೆ ಈಗ ಸುಪ್ರೀಂ ಕೋರ್ಟ್ಗಿಂತ ನಾವೆಲ್ಲ ದೊಡ್ಡವರಾ? ಇಲ್ಲಿ ಕಮೆಂಟ್ ಮಾಡ್ತಾ ಇರೋರು, ಆಮೇಲೆ ಇವ್ರುಗಳ ಪರ, ಈ ಬುರುಡೆ ಗ್ಯಾಂಗ್ ಪರ ಇರೋರ್ಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇಲ್ವಾ?
ಸಾಧ್ಯನೇ ಇಲ್ಲ. ಹೌದು,
ಸುಪ್ರೀಂ ಕೋರ್ಟ್ ನಮ್ಮ ಸಂವಿಧಾನ, ಅದನ್ನೇ ನೀವು ಹತ್ತಿಕ್ತೀರಾ ಹಂಗಾದ್ರೆ?
ಅದನ್ನೇ ಧಿಕ್ಕರಿಸ್ತೀರ.
ಅವರೇ ಹೇಳ್ತಾವ್ರೆ, ಸಮೀರ್ ಮಾಡಿದ ಸ್ಕ್ರಿಪ್ಟ್ ಇದೆಯಲ್ಲ, ಅದೇ ಡಿಟ್ಟೋ ಡಿಟ್ಟೋ ರಿಟರ್ಜಿ ಅಂತ ನೋಡ್ತಾ ಇರಿ. ಇವ್ರು ಎಲ್ಲರೂ ಕೂಡ ಆಚೆ ಕಡೆ ಬರಕ್ಕಾಗದೇ ಇರೋ ರೇಂಜಿಗೆ ಜೈಲೊಳಗೆ ಹೋಗ್ತಾರೆ.
ಹೌದು,
100ಕ್ಕೆ 100. ಇದು ಬುರುಡೆ ಬಿಟ್ಟ ಚಿನ್ನಯ್ಯನ big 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 exclusive. Rebel ಟಿವಿಯಲ್ಲಿ ಬುರುಡೆ ಚಿನ್ನಯ್ಯನ ಎಕ್ಸ್ಕ್ಲೂಸಿವ್. Dharmasthala ದಲ್ಲಿ ಮಾಸ್ಕ್‌ಮ್ಯಾನ್ ಚಿನ್ನಯ್ಯ ಏನ್ ಮಾಡ್ತಿದ್ದ ಗೊತ್ತಾ? ರೆಬೆಲ್ ಟಿವಿಯಲ್ಲಿ ಬುರುಡೆ ಚಿನ್ನಯ್ಯನ ಎಕ್ಸ್ಕ್ಲೂಸಿವ್ ರಿಪೋರ್ಟ್.
ಸೊ ಇದು ಬುರುಡೆ ಬಿಟ್ಟ ಚಿನ್ನಯ್ಯನ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ ಅಂತಾನೆ ಹೇಳ್ಬೋದು. ರೆಬಲ್ ಟಿವಿಯಲ್ಲಿ ಬುರುಡೆ ಚಿನ್ನಯ್ಯನ ಸುದ್ದಿ ಬಟಾಬೈಲಾಗ್ತಾ ಇದೆ. Dharmasthala ದಲ್ಲಿ ಮಾಸ್ಕ್‌ಮ್ಯಾನ್ ಚಿನ್ನಯ್ಯ ಏನ್ ಮಾಡ್ತಿದ್ದ ಹಾಗಾದ್ರೆ? ಚಿನ್ನಯ್ಯನ ಬಗ್ಗೆ ಮೇಲ್ವಿಚಾರಕರ ಎಕ್ಸ್ಕ್ಲೂಸಿವ್ ಮಾತು ನಿಮ್ಮ ಮುಂದೆ. ಮಾಹಿತಿ ಕೇಂದ್ರ ಮೇಲ್ವಿಚಾರಕ ಸುಂದರ್ ಗೌಡ ಬಜಿಲಾ ಮಾತಾಡಿದ್ದಾರೆ ಇದರ ಬಗ್ಗೆ. ಎಸ್, ಮಾಹಿತಿ ಕೇಂದ್ರ ಮೇಲ್ವಿಚಾರಕ ಸುಂದರ್ ಗೌಡ ಅವರೇ ಸ್ವತಃ ಮಾತಾಡಿದ್ದಾರೆ. ಮಾಸ್ಕ್‌ಮ್ಯಾನ್ ಹೇಳಿದ್ದೆಲ್ಲವೂ ಕೂಡ ಹಾಗಾದ್ರೆ ಸತ್ಯಾನಾ? ಚಿನ್ನಯ್ಯ ಬುರುಡೆ ಬಿಟ್ನಾ ಅಥವಾ ಅಸಲಿ ಕಥೆಯನ್ನೇ ಹೇಳಿದ್ನಾ? ಏನು ಮಾಹಿತಿ ಕೇಂದ್ರ ಮೇಲ್ವಿಚಾರಕ ಸುಂದರ್ ಗೌಡ ಬಜಿಲಾ ಅವರು ಕೂಡ ಮಾತಾಡಿದ್ದಾರೆ. ಸೊ ಈಗ ನಾವು ಕಾಣದ ಕಣ್ಣು ಏನ್ ಬೇಕಾದ್ರೂ ನಂಬಿಡುತ್ತೆ ಬಿಡುತ್ತೆ.
ಹ್ಮ್ ಹ್ಮ್
ಏನಂತಂದ್ರೆ ನೀವೇನ್ ಹೇಳಿದ್ರು ನಂಬುತ್ತೆ, ನಾನು ಹೇಳಿದ್ರು ಕೂಡ ನಂಬುತ್ತೆ.
ಹ್ಮ್
ಅದಕ್ಕೆ ಆದಂತಹ ಸಾಕ್ಷಿದಾರರು ಕೂಡ ಇರ್ತಾರೆ, ಕಣ್ಣಿಂದ ನೋಡಿರೋರು ಇರ್ತಾರೆ.
ಈಗ ಇಲ್ಲೊಬ್ರು ಅಭಿಷೇಕ್ ಅವರು ಯಾವಾಗಲೂ ಬಂದು ಕಮೆಂಟ್ ಮಾಡ್ತಾ ಇರ್ತಾರೆ. ಅವರು ಇವ್ರ ಜೊತೆ ಇರ್ತಾರೆ ಯಾವಾಗಲೂ, ತಿಮರೋಡಿ ಅವ್ರ ಜೊತೆ ಇರ್ತಾರಂತೆ.
ತಿಮ್ರೋಡಿ ಅವ್ರ ಜೊತೆ
ಅವ್ರು ಹೇಳಿದ್ರು, ಚಿನ್ನಯ್ಯನ ಹೇಳಿಕೆಯನ್ನು ಆಧರಿಸಿ ಸಮೀರ್ ವಿಡಿಯೋ ಮಾಡಿದ್ದು ಅಂತ. ಸ್ವಲ್ಪನಾದರೂ ಈ ಒಂದು ಅಲ್ಲ ನಾಲೆಡ್ಜ್ ಅಂತಲ್ಲ, ನೀವೇನಾದರೂ ಒಂದು ಸ್ಟೇಟ್ಮೆಂಟ್ ಕೊಡೋ ಮುನ್ನ ಸ್ವಲ್ಪ ಆಲೋಚನೆ ಮಾಡಿ ಅಭಿಷೇಕ್ ಅವರೇ.
ನಾಲೆಡ್ಜ್
ಯಾಕಂತಂದ್ರೆ ನಾನು ಬಂದು ಹೇಳ್ತೀನಪ್ಪ, ನಮ್ಮೂರಲ್ಲಿ ಹಂಗಾಗಿತ್ತು, ನಮ್ಮೂರಲ್ಲಿ ಹಿಂಗಾಗಿತ್ತು ಅಂತ ಕುತ್ಕೊಂಡು ವಿಡಿಯೋ ಮಾಡಿಬಿಟ್ಟು ಬಿಟ್ಬಿಡ್ತೀರಾ?
ಏನು ಪರಿಶೀಲನೆ ಮಾಡೋದು,
ಇವತ್ತು ಡಾಕ್ಯುಮೆಂಟ್ಸ್ ಇಲ್ಲದೆ ನಾವು ಸುದ್ದಿ ಮಾಡೋಕ್ಕಾಗಲ್ಲ ಮೀಡಿಯಾದಲ್ಲಿ ಕುತ್ಕೊಂಡು. ಅಂಥದ್ರಲ್ಲಿ ಒಂದು ವೇಳೆ ನಮ್ಗೆ ಅನುಮಾನ ಇದ್ರೆ ನಾವು ಕ್ವಶನ್ ಮಾರ್ಕ್ ಹಾಕ್ತೀವಿ, ಹಿಂಗಾಗಿರ್ಬೋದಾ? ಅದು ಪೊಲಿಟಿಕಲ್ ಮಾತ್ರ, ಎಲ್ಲದರಲ್ಲೂ ಅಲ್ಲ. ಪಾಲಿಟಿಕ್ಸಲ್ಲಿ ಮಾತ್ರ ದೆಹಲಿಗೆ ಹೋಗ್ತಿರ್ಬೋದಾ, ರಾಜೀನಾಮೆ ಕೊಡ್ಬೋದಾ? ಮಾಧ್ಯಮದಲ್ಲಿ ಒಂದಷ್ಟು ಭಾಷೆಗಳಿವೆ, ಅಂದರೆ ಯಾವ ಥರ ಅಂದರೆ ಇನ್ಸೈಡ್ ಮಾಹಿತಿಗೆ ಒಂದಷ್ಟು ಟ್ರಿಕ್ಸ್ಗಳಿವೆ.
ಅದಕ್ಕೆ ಆದಂಥ ಮೀಡಿಯಾ ಎಥಿಕ್ಸ್ ಅನ್ನೋದಿದೆ.
ನಿಮಗೆ ಗೊತ್ತಿಲ್ಲ, ಕೆಲವರಿಗೆ ನೋಡೋ ಜನರಿಗೆ ಅದು ಬೇಗ ಅರ್ಥ ಆಗಲ್ಲ. ಇದನ್ನು ನಾವು ಕೋರ್ಟ್ ಕೇಸ್ಗೆ ಅಂತಲೇ ಯೂಸ್ ಮಾಡ್ಕೋತೀವಿ. ನಾವು ಸತ್ಯ ಹೇಳ್ತೀವಿ ಕೇಳಿ, ಬೇರೆ ಚಾನಲಲ್ಲಿ ನಿಮಗೆಲ್ಲೋ ಈ ಸತ್ಯ ಹೇಳಲ್ಲ. ಉದಾಹರಣೆಗೆ ಎಕ್ಸಾಂಪಲ್ ಕೊಡ್ತೀವಿ ನಿಮ್ಗೆ, ಅಭಿಷೇಕ್ ಅವರಿಗೆ ಮೇನ್ ಆಗಿ. ಉದಾಹರಣೆಗೆ ಇನ್ಸೈಡ್ ಮಾಹಿತಿ ಅಂತ ಇರುತ್ತೆ. ಇನ್ಸೈಡ್ ಮಾಹಿತಿ ಅಂತ ನಮಗೆ 100% ಕನ್ಫರ್ಮೇ, ಬಟ್ ಅಧಿಕೃತವಾಗಿ ಬಂದಿರಲ್ಲ. ಅವಾಗ ನಾವೇನ್ ಮಾಡ್ತೀವಿ, ಆಶ್ಚರ್ಯ ಸೂಚಕ ಅಥವಾ ಕ್ವಶನ್ ಮಾರ್ಕ್ ಹಾಕ್ತೀವಿ.
ಮಾರ್ಕನ್ನ ಹಾಕು.
ಉದಾಹರಣೆಗೆ ಏಕಾಏಕಿ ಕಾಂಗ್ರೆಸ್ನಲ್ಲಿ ಒಬ್ಬರು ರಾಜೀನಾಮೆ ಕೊಡ್ತಾರಂತೆ ದೈತ್ಯ ನಾಯಕ ಅಂತ ನಮಗೆ ಗೊತ್ತಿರ್ತದೆ.
ಆ ದೈತ್ಯ ನಾಯಕ ಯಾರು?
ಉದಾಹರಣೆಗೆ DK ಶಿವಕುಮಾರ್ ರಾಜೀನಾಮೆ ಕೊಡ್ತಾರೆ ಅಂತ ಇಟ್ಕೊಳ್ಳಿ.
ಆಯ್ತಾ? ಅಥವಾ DK Shivakumar BJPಗೆ ಬರ್ತಾರೆ ಅಂತ ಇಟ್ಕೊಳ್ಳಿ, ಬೇಡ ಪಾಪ ರಾಜೀನಾಮೆ ವಿಚಾರ ಹೇಳಿ ಉದಾಹರಣೆಗೂ ಕೇಳಕ್ ಬೇಜಾರಾಗ್ಬೋದು.
ಬೇಡ. ಹೌದು ಹೌದು.
DK Shivakumar BJPಗೆ ಬರ್ತಾರೆ, ಎರಡನೇ ಮಹಾರಾಷ್ಟ್ರ ಆಗ್ಬಿಡುತ್ತೆ ಕರ್ನಾಟಕ ಅಂತ ಇರುತ್ತೆ ಉದಾಹರಣೆಗೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಇನ್ಸೈಡ್ ಮಾಹಿತಿ, ಹೌದಪ್ಪ ಕನ್ಫರ್ಮ್ ಆಗಿ ಹೋಗ್ತಾ ಇದ್ದಾರೆ ಇವತ್ತು, ಹೋಗ್ಬಿಟ್ಟು BJP ಹೈಕಮಾಂಡ್ನ ಭೇಟಿ ಮಾಡಿ ಅಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಅಂತ.
ಹ್ಮ್
ನಾವೇನ್ ಮಾಡ್ತೀವಿ, BJPಗೆ DKಶಿ ಅಂತ ಹೇಳ್ಬಿಟ್ಟು ಒಂದು ಕ್ವಶನ್ ಮಾರ್ಕ್ ಹಾಕ್ತೀವಿ.
ಕ್ವಶನ್ ಮಾರ್ಕ್. ಹೌದು.
ನಮಗೆ ಕನ್ಫರ್ಮ್ ಆಗಿರುತ್ತೆ ಅವ್ರು ಇಂಥ ದಿನಾಂಕದಲ್ಲಿ ಹೋಗ್ತಾ ಇರುತ್ತೆ, ಆದ್ರೂ ಅಧಿಕೃತ ಅಲ್ವಲ್ಲ, ಅದಕ್ಕೆ ನಾವು ಆಶ್ಚರ್ಯ ಸೂಚಕ ಅಥವಾ ಕ್ವಶನ್ ಮಾರ್ಕ್ ಹಾಕ್ತೀವಿ.
ಹ್ಮ್ ಹೌದು.
ಅದು ಸತ್ಯನೇ ಆಗಿರುತ್ತೆ. ಒಂದು 3 ದಿನ ಆದ್ಮೇಲೆ ಅವ್ರು 100% ಹೋಗಿ ಸೇರ್ಕೊಂಡ್ಬಿಡ್ತಾರೆ. ನಾವು ಊರಿಗೆ ಮುಂಚೆ ಹೇಳಿದೆಲ್ಲ ಸತ್ಯ ಆಗಿ. ಈಗ ಉದಾಹರಣೆಗೆ JDSನವರು BJP ಸೇರ್ತಾರೆ ಅಂತ ಹೇಳ್ಬಿಟ್ಟು ನಾವು 3-3 ತಿಂಗಳ ಹಿಂದೆನೇ ಹೇಳಿದ್ವಿ, ಅದು ಸತ್ಯ ಆಗೋಯ್ತು, ಮೈತ್ರಿ ಆಗಿದ್ದು.
ಮೈತ್ರಿ ಮೈತ್ರಿ. ಹೌದು.
ಅಲ್ಲ, ಈ ಥರ ಪೊಲಿಟಿಕಲ್ ಅಲ್ಲಿ ಮಾತ್ರ ಅದು ನಡೆಯುತ್ತೆ, ಬೇರೆ ವಿಚಾರದಲ್ಲೆಲ್ಲ ನಾವು ಹೇಳಲ್ಲ, ವಿತೌಟ್ ಡಾಕ್ಯುಮೆಂಟ್ಸ್ ನಾವು ಮಾತಾಡೋಕ್ಕೆ ಬರಲ್ಲ.
ಹ್ಮ್
ಹಿಂಗಿರುವಾಗ ಚಿನ್ನಯ್ಯ ಅನ್ನೋ ವ್ಯಕ್ತಿ ಸಮೀರ್ನ ಮುಂದೆ ಬಂದು, ತಿಮರೋಡಿ ಮುಂದೆ ಬಂದು, ನಾನು ಅದನ್ನು ಅಷ್ಟು ಹೂತಿರೋದು ನೋಡಿದ್ದೀನಿ, ಇಷ್ಟು ಹೂತಿರೋದು ನೋಡಿದ್ದೀನಿ, ಅದರಲ್ಲಿ ಒಂದಷ್ಟು ಕೊಲೆ, ಅದರಲ್ಲಿ ಯುವತಿ ಅತ್ಯಾಚಾರ, ಅವ್ರ ಅತ್ಯಾಚಾರ, ಇವ್ರ ಅತ್ಯಾಚಾರ, ನನ್ನ ಕೈಯಾರೆ ನಾನು ಹೂತಾಕಿದ್ದೀನಿ ಅಂತ ಬಂದು ಹೇಳಿದ ಕೂಡಲೇ ವಿತೌಟ್ ಪ್ರೂಫು ಆತ ಬಂದು ಜಸ್ಟ್ ಮೌಖಿಕವಾಗಿ ಹೇಳಿದ ಕೂಡಲೇ ನೀವು ಅದೊಂದು ಕತೆ ಸೃಷ್ಟಿ ಮಾಡ್ತೀರಾ ಅಂದ್ರೆ ಹೆಂಗ್ರಿ ಸಾಧ್ಯ ಅದು?
ಪ್ರೂಫ್.
ಅದಕ್ಕೇನೊಂದು ತಳ ಬುಡ ಬೇಡವಾ? ಇವತ್ತು ಸುಪ್ರೀಂ ಕೋರ್ಟೆ ಸೌಜನ್ಯ ಕೇಸನ್ನ ರೀಓಪನ್ ಮಾಡಬೇಕು ಅಂತಂದ್ರೆ ಸ್ಟ್ರಾಂಗ್ ಎವಿಡೆನ್ಸ್ ಬೇಕು, ಸರಿಯಾದ ಅಂಶಗಳು ಬೇಕು, ಸರಿಯಾಗಿ ತೂಕ ಇರುವಂಥ ತಾಂತ್ರಿಕವಾದಂಥ ಮತ್ತು ದೋಷರಹಿತ, ಸಹಿತ ಅಲ್ಲ, ದೋಷರಹಿತ, ಯಾವುದೇ ಲೂಪ್ ಹೋಲ್ಸ್ಗಳಿರಬಾರ್ದು, ಲೋಪದೋಷಗಳ ರಹಿತವಾದಂತಹ ಸ್ಟ್ರಾಂಗ್ ಎವಿಡೆನ್ಸ್ ಅನ್ನ ಕೊಟ್ರೆ ಈ ಕ್ಷಣನೇ ಮತ್ತೊಮ್ಮೆ ಸೌಜನ್ಯ ಕೇಸನ್ನ ರೀಓಪನ್ ಮಾಡೋ ಸಾಧ್ಯತೆ ದಟ್ಟವಾಗಿರುತ್ತೆ, 100% ಆಗುತ್ತೆ.
ಎಸ್, ಅಂಶಗಳು ಬೇಕಾಗುತ್ತೆ. ಲೋಪದೋಷಗಳು ಇರಬಾರ್ದು, ಎವಿಡೆನ್ಸ್ಗಳು ರಿಓಪನ್ ಮಾಡ್ತೀವಿ.
ಅದೇ ರೀತಿಯಾಗಿ ಒಬ್ಬ ಯೂಟ್ಯೂಬರ್ ಅಂತಂದ ಮೇಲೆ ತುಂಬಾ ಜನ ಯೂಟ್ಯೂಬರ್ಸ್ಗಳು ಈ ಚಿನ್ನಯ್ಯನ ಪರವಾಗಿ ಮಾಡಿದ್ರು, ಸೌಜನ್ಯ ಪರವಾಗಿ ಮಾಡಿದ್ರು, ಧರ್ಮ ಅವರೆಲ್ಲ ಹೆಂಗ್ ಮಾಡಿದ್ರು, ಬರೀ ಧರ್ಮಸ್ಥಳ ಸ್ಟೋರಿ ಒಂದೇ ಇಟ್ಕೊಂಡು ಕೂತಿರ್ಲಿಲ್ಲ, ರಾಜ್ಯದ ಬೆಳವಣಿಗೆಗಳ ಎಲ್ಲಾದ್ರ ಬಗ್ಗೆನೂ ಕೂಡ ತೋರಿಸ್ತಾ ಇದ್ರು.
ಸಾಮಾನ್ಯ ಜ್ಞಾನ ಅಂತ ಬರಬೇಕು. ರಾಜ್ಯದಲ್ಲಿ ಏನಾಗ್ತಿದೆ ಎಲ್ಲರನ್ನ ಗಮನಿಸಿದ್ರು.
ಅಣ್ಣ ಏನ್ ಅನ್ಕೊಂಡ್ಬಿಡ್ತಾನೋ ಏನೋ ಅಂತ ಈ ಬಾಲಕ ಏನ್ ಮಾಡ್ಬಿಡ್ತಿದ್ದ, ಗ್ಯಾಪಲ್ಲಿ ಯಾರ್ದಾದೋ ಒಂದು ಕೇಸ್ ಬಗ್ಗೆ ಬಂದು ಅದು ಇನ್ಸ್ಟಾಗ್ರಾಮಲ್ಲಿ ಬಂದು ಒಂದು 3 ನಿಮಿಷ ಮಾತಾಡಿ ಹೋಗ್ಬಿಡೋದು, ಅದು ಯಾರಾದ್ರೂ ಏನಾದ್ರು ಅನ್ಕೊಂಡ್ರೆ ಅಂತ. ಮತ್ತೆ ಬಾಕಿ ಅಂತ ಇವರೆಲ್ಲರೂ ಕೂಡ ಬಿದ್ದಿದ್ದು ಧರ್ಮಸ್ಥಳದ ಹಿಂದೆ. ಯಾಕೆ ಯಾಕೆ ನೀವೆಲ್ಲರೂ ಹೇಳ್ತೀರಾ ದರ್ಶನ ವಿಚಾರ ಬಂದಾಗ ದರ್ಶನ್ ಒಬ್ನೇ ಕೊಲೆ ಮಾಡಿದ್ದು, ಪ್ರಪಂಚದಲ್ಲಿ ಯಾರು ಕೊಲೆ ಮಾಡಿಲ್ವಾ ಅಂತ ಸೌಜನ್ಯನ ಬಗ್ಗೆ ಮಾತಾಡ್ರು ಅಂತ ಅಂತೀರಾ.
ಹ್ಮ್
ನೀವು ಆಲೋಚನೆ ಮಾಡಿ, ಧರ್ಮಸ್ಥಳದಲ್ಲಿ ಮಾತ್ರ ಹಿಂಗೆಲ್ಲ ನಡೀತಾ ಇರೋದಾ, ಬೇರೆ ಎಲ್ಲೂ ನಡೀತಾ ಇಲ್ವಾ? ಅದ್ರ ಬಗ್ಗೆ ನೀವು ಆಲೋಚನೆ ಮಾಡಿದ್ದೀರಾ? ಆಲೋಚನೆ ಮಾಡುವವರು ಎಲ್ಲ ಆ್ಯಂಗಲ್ನಲ್ಲೂ ಎಲ್ಲ ದಾರಿಯಲ್ಲೂ ಆಲೋಚನೆ ಮಾಡಬೇಕು, ಎಲ್ಲ ದಾರಿಯಲ್ಲೂ ಆಲೋಚನೆ ಮಾಡಬೇಕು.
ಹೌದು.
ಬಾಯಿ ಬಿಟ್ಟರೆ ಬರೀ ಇವೇ ಸುದ್ದಿ ನಿಮಗೆ ಅಂತೀರಾ.
ಅಲ್ಲಿ ದಾವಣಗೆರೆಯಲ್ಲಿ, ಶಿವಮೊಗ್ಗದಲ್ಲಿ ಮತ್ತು ಹುಬ್ಬಳ್ಳಿಲಿ ನೇಮಕಾತಿ ವಿಚಾರವಾಗಿ ಒಂದಷ್ಟು ಗಲಾಟೆಗಳು ನಡೀತಾ ಇದೆ, ನೀವು ಯಾಕೆ ಸುದ್ದಿ ಮಾಡಿಲ್ಲ ಅಂತೀರ. ನೀವು ಪ್ರತಿದಿನ ಪೂರ್ತಿ ನಮ್ಮ ವಾಹಿನಿಯನ್ನು ನೋಡ್ತೀರಾ? ನೋಡಲ್ಲ. ಕಟ್ ಪೀಸ್ಗಳನ್ನು ನೋಡ್ತೀರಾ. ಇವತ್ತು ನಮ್ದು ಎಷ್ಟೇ ಹೆಡ್ಲೈನ್ ಚಂದ್ರಕಲಾ, ಅದು 4ನೇ ಹೆಡ್ಲೈನು, 3ನೇ ಹೆಡ್ಲೈನು ಅದೇ ಇರೋದು, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂಗಿರೋದು. ಆಯಿತಾ? ಹಗಲೆಲ್ಲ ಓಡಿಸ್ತಾ ಇದ್ದೀವಿ, ಅದನ್ನೆಲ್ಲ ನಿಮಗೆ ನೋಡೋಕ್ಕೆ ಇಷ್ಟ ಇಲ್ಲ. ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗಿರುತ್ತೆ, ಮೀಡಿಯಾದವರೆಲ್ಲ ಎಲ್ಲಿ ಸತ್ತಿದ್ದೀರಾ, ಎಲ್ಲಿ ಬದುಕಿದ್ದೀರಾ, ಎಲ್ಲಿ ಓಡಾಡ್ತಿದ್ದೀರಾ ಬನ್ನಿ ಅಂತೀರಾ.
ಕೊನೆಗೆ ಏನ್ರಿ ಮೀಡಿಯಾ ಅಂತ.
ಯಾವುದೋ ಒಂದು ವಿಡಿಯೋ ಕಟ್ ಪೀಸಲ್ಲಿ ವೈರಲ್ ಆಗಿರ್ತದೆ, ಮತ್ತು ಎಲ್ಲ ಚಾನಲ್ ಅವರು ಮಾಡಿರ್ತಾರೆ.
ಹೌದು,
ಅದನ್ನು ಯಾರು ನೀವು ನೋಡೋಕ್ಕೆ ಹೋಗಿರಲಿಲ್ಲ, ಯಾರೂ ನೀವು ನೋಡೋಕ್ಕೆ ಹೋಗಿರಲ್ಲ, ನಿಮಗೆ ಬೇಕಾಗಿಲ್ಲ. ಕೊಲೆ, ಅಕ್ರಮ ಸಂಬಂಧ, ಅವಳು ಇವಳು ಇಟ್ಕೊಂಡ, ಇವಳು ಅವಳು ಇಟ್ಕೊಂಡ ಅಂದಾಗ ಓಡೋಡ್ಕೊಂಡು ಬರ್ತೀರಾ. ಪ್ರತಿ ಸಲ ನನಗೆ ಇದನ್ನು ಹೇಳೋಕ್ಕಾಗಲ್ಲ, ಆಯಿತಾ?
ಎಸ್.
ಓಕೆ. ಹಣದ ಆಸೆಗಾಗಿ ಹೀಗೆಲ್ಲ ಮಾಡಿದ್ದಾನೆ.
ಹಣದ ಆಸೆಗಾಗಿ ಚಿನ್ನಯ್ಯ ಹೀಗೆಲ್ಲ ಮಾಡಿದ್ದಾನೆ. SIT ಕಚೇರಿಯಲ್ಲಿ ನನ್ನ ಕಾಲಿಗೆ ಬಿದ್ದು ಹೇಳಿದ್ದಾನೆ, 2 ಲಕ್ಷ ಕೊಟ್ಟಿದ್ದಾರೆ, ಉಳಿದ ಹಣ ಕೊಟ್ಟಿಲ್ಲ ಅಂತ ಹೇಳಿದ್ದಾನಂತೆ ಚಿನ್ನಯ್ಯ. 1996ರಿಂದ 2000ವರೆಗೆ, ಅಂದ್ರೆ ಏನು 1996ರಿಂದ 2000 ಮಧ್ಯದಲ್ಲಿ ನಾನು ಮೇಲ್ವಿಚಾರಕನಾಗಿದ್ದೆ. ಆಗ ಚಿನ್ನಯ್ಯ, ಆತನ ಅಕ್ಕ, ಅಣ್ಣ ಶುಚಿತ್ವ ಕೆಲಸವನ್ನ ಮಾಡ್ತಿದ್ರು. ಅಲ್ಲಿ ಕಸ ಗುಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಚಿನ್ನಯ್ಯ ಹೇಳಿದ್ದು ಎಲ್ಲವೂ ಕೂಡ ಸತ್ಯಕ್ಕೆ ದೂರವಾದಂತಹ ವಿಚಾರ. ಕ್ಷೇತ್ರದ ಹೆಸರು ಹಾಳು ಮಾಡುವುದೇ ಆತನ ಉದ್ದೇಶ ಆಗಿದೆ. ಚಿನ್ನಯ್ಯನ ಬಗ್ಗೆ ಮೇಲ್ವಿಚಾರಕ ಸುಂದರ್ ಗೌಡ ಈ ಮಾತುಗಳನ್ನ ಆಡಿರುವಂತದ್ದು. ಏನು SIT ಕಚೇರಿಯಲ್ಲಿ ನನ್ನ ಕಾಲಿಗೆ ಬಿದ್ದು ಹೇಳ್ಬಿಟ್ಟಿದ್ದಾನೆ, ನನಗೆ 2 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ, ಉಳಿದ ಹಣ ಕೊಟ್ಟಿಲ್ಲ ಅಂತ ಹೇಳಿದ್ದಾನೆ ಚಿನ್ನಯ್ಯ. ಬಟ್ ಚಿನ್ನಯ್ಯ ಹೇಳಿದ್ದೆಲ್ಲವೂ ಕೂಡ ಸತ್ಯಕ್ಕೆ ದೂರ. ಆತ ಹೇಳಿದ್ದೆಲ್ಲವನ್ನೂ ಕೂಡ ನಂಬೋದಕ್ಕೆ ಆಗೋದಿಲ್ಲ. ಆತ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡಬೇಕು ಅನ್ನುವಂತಹ ಉದ್ದೇಶದಿಂದಲೇ ಈ ರೀತಿಯಾದಂತಹ ಷಡ್ಯಂತ್ರ.
ಆಮೇಲೆ ಜನರಿಗೊಂದು ತಲೆಯಲ್ಲಿ ಇಟ್ಕೊಂಬಿಡಿ, ಇದು ನಾವು ಕನ್ಕ್ಲೂಷನ್ಗೆ ಬರ್ತಾ ಇಲ್ಲ, ನಮಗೇನು ಮಾಹಿತಿ ಬರ್ತಾ ಇದೆ ಅದನ್ನು ನಾವು ಹೇಳ್ತಾ ಇದ್ದೀವಿ.
ಅಷ್ಟೇ.
ತನಿಖೆಯಲ್ಲಿ ಇಲ್ಲಿ ಏನು ಬಂದಿದೆಯಲ್ಲ ಮಾಹಿತಿ, ಇದರ ಉಲ್ಟವೂ ಕೂಡ ಆಗಿರ್ಬೋದು. ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಒಂದಷ್ಟು ಜನ ನಾನು ಹೇಳೋದು, ಇಲ್ಲಿ ಏನು ನಾವು ಇದೆಯಲ್ಲ, ಇಲ್ಲಿ ಒಂದು SIT ಬಂದಿರೋ ಮಾಹಿತಿಗಳೇನಿದೆಯಲ್ಲ, ಇದನ್ನು ಮೊದಲು ಹೇಳ್ತೀವಿ ನಾವು. ಇದರ ಉಲ್ಟವೂ ಕೂಡ ಆಗಿರಬಹುದು, ಅಥವಾ ನಿಜವಾದ ಸತ್ಯಗಳು ಬಯಲಾಗಿರ್ಬೋದು, ಯಾರಿಗೆ ಗೊತ್ತು?
ಹೌದು
ಈ ಬುರುಡೆ ಗ್ಯಾಂಗ್ ಅಂತ ಏನು ಕರಿತಾ ಇದೀವಲ್ಲ, ಅವರೇ ಅವ್ರ ಕಡೆನೇ ಇರಬಹುದು ಪ್ರಕರಣ, ಯಾರಿಗೆ ಗೊತ್ತು? ಅದಕ್ಕೆ ಅವ್ರನ್ನ ಈವರೆಗೂ ಕೂಡ ಅರೆಸ್ಟ್ ಮಾಡಿಲ್ಲ ಅಂತ ಅನ್ಸುತ್ತೆ.
ಹೌದು.
ಗಿರೀಶ್ ಪಟ್ಟಣ ಇದುವರೆಗೂ ವಶಕ್ಕೆ ತೆಗೆಯೋ ಕೆಲಸ ಆಯ್ತಾ? ಸಮೀರ್ನ ವಶಕ್ಕೆ ಪಡೆಯೋ ಕೆಲಸ ಆಯ್ತಾ?
ಸುಜಾತ ಭಟ್ರೇನೋ?
ತಿಮರೋಡಿ ಅವ್ರನ್ನ ವಶಕ್ಕೆ ಪಡೆಯೋ ಕೆಲಸ ಆಯ್ತಾ? ಸುಜಾತ ಅವ್ರನ್ನ ವಶಕ್ಕೆ ಪಡೆಯೋ ಕೆಲಸ ಆಯ್ತಾ?
ಸುಜಾತ ಭಟ್ ಇಲ್ಲ.
ಏನೂ ಇಲ್ಲ. ಯಾರನ್ನೂ ಅರೆಸ್ಟ್ ಮಾಡಿಲ್ಲ ಅಂತಂದ್ಮೇಲೆ ಕೇವಲ ಚಿನ್ನಯ್ಯನ ಮೇಲೆ ವಿಚಾರಣೆ ನಡೀತಾ ಇದೆ ಅಂದಾಗ ಯಾರಿಗ್ ಗೊತ್ತು?
ಸಮಥಿಂಗ್ is there ಅಂತ ಅರ್ಥ.
ಪೂರ್ತಿ ಸಿಕ್ಕಾಕೊಂಡಿದ್ರು ಸಿಕ್ಕಾಕೊಂಡಿರ್ಬೋದು, ಬೇರೆ ಬೇರೆ ಅಂಶ ಅಲ್ಲಿ ನಡೆದಿರುವಂಥ ದೌರ್ಜನ್ಯಗಳು ಸತ್ಯವೂ ಆಗಿರಬಹುದು.
ಅದೇ ಅದು SIT ಮಾಹಿತಿ ಹೊರಗೆ ಬಿಟ್ಕೊಡ್ತಿಲ್ಲ.
ನಾಳೆ ಒಂದು ದಿನ ನೋಡ್ರಿ, ನಮ್ದು ರೆಬಲ್ ಮಾಧ್ಯಮದ ನಾನು ಎಥಿಕ್ಸ್ ಹೇಳ್ಬಿಡ್ತೀನಿ. ನಾನು ನೀವೇನೋ ಕೇಳ್ಕೊಂಡ್ರಿ, ಅಯ್ಯೋ ಸುಳ್ಳು ಹೇಳ್ತ, ನೀವು ಬಾಯಿ ಬಡ್ಕೊಂಡಿದ್ರಿ ಅಂತ ಅಂದಕ್ಕೆ ನಾನು ಅಯ್ಯೋ ಧರ್ಮಸ್ಥಳದಲ್ಲಿ ಕೊಲೆ ನಡೆದು ಬಿಟ್ಟಿದೆ, ದೌರ್ಜನ್ಯ ನಡೆದು ಬಿಟ್ಟಿದೆ ಅಂತ ಹೇಳೋದು ಕೂಡ ತಪ್ಪಾಗುತ್ತೆ. ಅದು ಕೂಡ ಮೀಡಿಯಾ ಎಥಿಕ್ಸ್ ಅಲ್ಲ. ಹಂಗಂದು ಮಾತ್ರಕ್ಕೆ ಅಯ್ಯೋ ಇದು ಬುರುಡೆ ಗ್ಯಾಂಗ್, ಇವ್ರು ಬಿಡ್ತಾ ಇರೋದಲ್ಲ ಬುರುಡೆ, ಇವ್ರು ಹೇಳ್ತಿರೋದೆಲ್ಲ ಸುಳ್ಳು ಅಂತನೂ ಕೂಡ ನನ್ನ ಕನ್ಕ್ಲೂಷನ್ಗೆ ಬರೋಕ್ಕಾಗಲ್ಲ. ಸುಳ್ಳು ಅಂತ ಹೇಳಲಾಗ್ತಾ ಇದೆ, ಅರ್ಥ ಮಾಡ್ಕೊಳ್ರಿ ನೀವು ಫಸ್ಟು. ಏನು ಕನ್ಕ್ಲೂಷನ್ಗೆ ಬಂದ್ಬಿಡೋಕೆ ಅಥವಾ ಇವ್ರು ಹಿಂಗೆ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನಾನೇನು ಕೋರ್ಟ್ ಅಲ್ಲ. ಮತ್ತು ನಿಮಗೆ ಮಾತ್ರ ನಿಮಗೆ ಸ್ಯಾಟಿಸ್ಫೈ ಆಗಬೇಕು ನಿಮ್ಮ ಮನಸ್ಸಿಗೆ. ಎರಡು ವರ್ಗ ಇದೆ ಅಲ್ಲಿ ಈ ಪ್ರಕರಣದಲ್ಲಿ, ಒಂದು ಧರ್ಮಸ್ಥಳದ ಪರ, ಒಂದು ಸೌಜನ್ಯ ಪರ. ನಾವು ಅವ್ರ ಪರ ಮಾತಾಡಿದ್ರೆ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಮಿಕ್ಕದವ್ರಿಗೆ ಬಕೆಟು ಅನ್ಸುತ್ತೆ. ಇವ್ರ ಪರ ಮಾತಾಡಿದ್ರೆ ಇವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಮಿಕ್ಕದವ್ರಿಗೆ ಬಕೆಟು ಅಂತ ಅನ್ಸುತ್ತೆ. ಈ ನಿಮ್ಮ ನಿಮ್ಮ ಬಕೆಟ್ಗಳ ನಡುವೆ ನಾವ್ಯಾಕಪ್ಪ ಸೌಟ್ ಆಗ್ಬೇಕು? ನಾವು ಸತ್ಯವನ್ನ ಹೇಳ್ತೀವಿ. ಅಂದ್ರೆ ಏನಿದೆ ಅಸಲಿ ಪಿಕ್ಚರ್. ನಾಳೆ ದಿನ ಏನಾದರೂ ಧರ್ಮಸ್ಥಳದಲ್ಲಿ ದೌರ್ಜನ್ಯ ನಡೆದಿದ್ದೇ ಸತ್ಯ ಆದ್ರೆ ಬಿಡಲ್ಲ ರೀ, ನಾವು ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ.
ಅದ್ರ ಬಗ್ಗೆನೂ ಮಾತಾಡ್ತೀವಿ. ಹಾ,
ಕೋರ್ಟ್ ಕನ್ಕ್ಲೂಷನ್ ಕೊಡ್ಲಿ, ಬಿಡೋದಿಲ್ಲ ನಾವು. ನಮಗೆ ಅಲ್ಲಿಗಂಟ ನಾವು ಕಾಯಲ್ಲ. ನಮಗೆ SIT ಮಾಹಿತಿ, ಅಧಿಕೃತ ಮಾಹಿತಿ ಬಂದರೆ ಸಾಕು, ಚಚ್ಚಿ ರುಬ್ಬಿ ಬಿಸಾಕದೆ. ಅದು ಯಾವನೇ ಆಗಿರಲಿ, ಅದೆಂಥ ದೊಡ್ಡ ಪ್ರಭಾವಿನೇ ಆಗಿರಲಿ, ಆಯ್ತಾ?
ಹೌದು,
ಅದು ಧರ್ಮಸ್ಥಳದ ಪರ ಇರೋ ಪ್ರಭಾವಿನೇ ಆಗಿರಲಿ ಅಥವಾ ಧರ್ಮಸ್ಥಳದ ವಿರುದ್ಧ ಇರೋ ಪ್ರಭಾವಿನೇ ಆಗಿರಲಿ, ಅದು ಯಾವ ದೊಡ್ಡ ಬಾವಿ ಆಗಿದ್ರು ಕೂಡ ಆ ಬಾವಿ ಮುಚ್ಚೋವರೆಗೂ ನಾವು ಬಿಡಲ್ಲ.
ಯಾರೇ ಆದ್ರೂ we don't care, ನಾವು ಬಿಡಲ್ಲ. ಹೌದು.
ಆ ಪ್ರಭಾವಿಯನ್ನ, ಆ ಪ್ರಭಾವಿಯನ್ನ ಮುಚ್ಚೋವರೆಗೂ ಪ್ರಭಾವಿಯನ್ನ ಪ್ರಜೆಗಳೂ ಸೇರಿದಂತೆ ನಾವೆಲ್ಲರೂ ಸೇರಿದಂತೆ ಪೂರ್ತಿ ಮುಚ್ಚೋವರೆಗೂ ನಾವು ಬಿಡಲ್ಲ.
ಎಸ್.
ನಡುವಲ್ಲಿ ಅದೇ ಪ್ರಭಾವಿಗಳಿಂದ, ಅದರ ಪ್ರಭಾವದಿಂದ ಕಥೆಯೂ ಪ್ರಕರಣವೂ ಮುಚ್ಚಬಹುದು, ಹೇಳೋದಕ್ಕಾಗಲ್ಲ.
ಎಸ್.
ಸೊ ಅದಕ್ಕೆ ನಾವು ಅದನ್ನ ಹಿಡಿದಿಟ್ಕೊಳ್ಬೇಕಾಗತ್ತೆ. ಎಸ್.
ಎಸ್, ನೋಡಿ ಬಯಲಾಗ್ತಾ ಇದೆ ಬುರುಡೆ ಗ್ಯಾಂಗ್ನ ಬಂಡವಾಳ. ಒಂದೊಂದೇ ಒಂದೊಂದೇ ಬಯಲಾಗ್ತಾ ಇದೆ ಬುರುಡೆ ಗ್ಯಾಂಗ್ನ ಬಂಡವಾಳ. ಚಿನ್ನಯ್ಯನ ಜೇಬು ತುಂಬಿಸಿದ್ಯಾರು? ಕಾಸು ಕೊಟ್ಟವರಿಗೂ SIT ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿದೆ. ಚಿನ್ನಯ್ಯನಿಗೆ ಹಂತ ಹಂತವಾಗಿ 3 ಲಕ್ಷ ರೂಪಾಯಿಯನ್ನ ಕಳಿಸಿದ್ರಂತೆ ಗೂಗಲ್ ಪೇ, ಫೋನ್ ಪೇ ಮುಖಾಂತರ. ಫೋನ್ ಪೇ ಆನ್ಲೈನ್ ಮೂಲಕ ಫಂಡ್ ಅನ್ನ ನೀಡಲಾಗಿತ್ತಂತೆ. ಎಸ್, ಒಂದು ಕಡೆ ನೋಡಿ ಗಮನಿಸ್ತಾ ಇದೀವಿ, ಗಣೇಶ್ ಅನ್ನುವಂತಹ ವ್ಯಕ್ತಿ ಇದೇ ಚಿನ್ನಯ್ಯನಿಗೆ ಬರೋಬ್ಬರಿ 3 ಲಕ್ಷ ರೂಪಾಯಿ ಹಣದಷ್ಟು ಏನು ಫೋನ್ ಪೇ ಹಾಗೆ ಗೂಗಲ್ ಪೇ ಮುಖಾಂತರ ಕಳಿಸಿದ್ರು ಎನ್ನಲಾಗ್ತಾ ಇದೆ. ಈತ ತಿಮರೋಡಿಯ ಸಹಾಯಕ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಇವ್ರು ಯಾಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆಪ್ತ ಗೂಗಲ್ ಪೇ, ಫೋನ್ ಪೇ ಮುಖಾಂತರ 3 ಲಕ್ಷಕ್ಕೂ ಅಧಿಕ ಹಣವನ್ನ ಚಿನ್ನಯ್ಯನ ಅಕೌಂಟ್ಗೆ, ಅಂದ್ರೆ ಚಿನ್ನಯ್ಯನ ಮೊಬೈಲ್ಗೆ ಟ್ರಾನ್ಸ್ಫರ್ ಮಾಡಿದ್ರು ಅನ್ನೋದು ಗೊತ್ತಿಲ್ಲ. ಬಟ್ ಇದ್ರ ಬಗ್ಗೆ ಮಾತ್ರ ತಿಮರೋಡಿ ಅವರು ನಂಗೇನು ಗೊತ್ತಿಲ್ಲ, ಟ್ರಾನ್ಸ್ಫರ್ ಆಗಿರೋದು ಆ ನಂಬರಿಂದ ಅಥವಾ ಆ ಫೋನಿಂದ, ನಾನು ಮಾತ್ರ ಯೂಸ್ ಮಾಡ್ತಾ ಇರೋದು ಬೇಸಿಕ್ ಸೆಟ್, ಅಂದ್ರೆ ಏನು ಅದರಲ್ಲಿ ಯಾವುದೇ ರೀತಿಯಾದಂಥ ಆಪ್ಷನ್ ಇರೋದಿಲ್ಲ. ಆಂಡ್ರಾಯ್ಡ್ ಫೋನ್ ಅಲ್ಲ, ನಾನು ಯೂಸ್ ಮಾಡ್ತಾ ಇರೋದು ಬೇಸಿಕ್ ಫೋನ್ ಅಂತ ಈಗಾಗಲೇ ಹೇಳ್ಬಿಟ್ಟಿದ್ದಾರೆ.
ಆಂಡ್ರಾಯ್ಡ್ ಫೋನ್ನ ಯೂಸ್ ಮಾಡಕ್ ಜೊತೆಲೊಬ್ಬ ಗಣೇಶ ಅಂತಿಲ್ವೇ?
ಅದೇ.
ಹಾಂ, ಓಕೆ. ಬುರುಡೆ ಕ್ಯಾಪ್ಟನ್ ತಿಮರೋಡಿಗೆ ಹೆಚ್ಚಾಯ್ತು ಟೆನ್ಷನ್.